ಮುಂದಿನ ಸುದ್ದಿ ಯಾವ್ದಿದೆ ಅಂತ ನಾವು ನೋಡೋದಾದ್ರೆ, ಪೊಲೀಸರ ಫೋಟೋಗೂ ಪವಿತ್ರ ನಗುವಿನ ಪೋಸ್ ಕೊಟ್ಟಿರುವಂತ ಘಟನೆ ನಡೆದಿದೆ. ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿದ ನಂತರ ಮತ್ತೆ ಜೈಲು ಸೇರಿದ ನಟ Darshan ಪತ್ನಿ ವಿಜಯಲಕ್ಷ್ಮಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಒಡೆದ ಹೃದಯದ ಇಮೋಜಿ ಪೋಸ್ಟ್ ಮಾಡುವ ಮುಖಾಂತರ ತಮ್ಮ ನೋವು ಹೊರಹಾಕಿದ್ದಾರೆ. ಈ ಪೋಸ್ಟ್ ಕ್ಷಣ ಮಾತ್ರದಲ್ಲಿ ವೈರಲ್ ಆಗಿದ್ದು, Darshan ರ ಅನೇಕ ಅಭಿಮಾನಿಗಳು ವಿಜಯಲಕ್ಷ್ಮಿ ಅವರಿಗೆ ಧೈರ್ಯದ ಮಾತುಗಳನ್ನು ಹೇಳಿ ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ Darshan ಬಂಧನಕ್ಕೆ ಒಳಗಾದ ವಿಜಯಲಕ್ಷ್ಮಿ ಕಾನೂನು ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. Darshan ಜಾಮೀನು ಮೇಲೆ ಬಿಡುಗಡೆ ಆದಾಗ ಅನೇಕ ದೇವಾಲಯಗಳಿಗೂ ಕೂಡ ಪತಿಯನ್ನ ಕರ್ಕೊಂಡು ಹೋಗಿದ್ರು. ಇದೀಗ Darshan ಗೆ ಕಾನೂನು ಹೋರಾಟದಲ್ಲಿ ಮತ್ತೆ ಹಿನ್ನಡೆ ಆಗಿದ್ದು ವಿಜಯಲಕ್ಷ್ಮಿ ಬೇಸರವನ್ನ ಹೊರಹಾಕಿದ್ದಾರೆ. ಸೊ ಇದೇ ಸಂದರ್ಭದಲ್ಲಿ ಪೊಲೀಸರ ಒಂದೊಂದು ಫೋಟೋ ತೆಗಿತಾರಲ್ಲ, ಆ ಫೋಟೋದಲ್ಲಿ ಸ್ಮೈಲ್ ನೋಡಿ, ಬೇಕಿತ್ತಾ ಇದು, ಅವಶ್ಯಕತೆ ಇತ್ತಾ, ಈ ಚರ್ಚೆಗಳು ಜೋರಾಗಿದೆ. ಲಾಸ್ಟ್ ಟೈಮು ಕೂಡ ಇವರು ಸ್ಥಳ ಮಹಾಜರಿಗೆ ಅಂತ ಮನೆ ಕರ್ಕೊಂಡು ಹೋದಾಗ ಮೇಕಪ್ ಮಾಡ್ಕೊಂಡು ಲಿಪ್ಸ್ಟಿಕ್ ಹಾಕೊಂಡು ಬಂದಿದ್ರು, ಅದು ಕೂಡ ಚರ್ಚೆ ಆಗಿತ್ತು. ಈಗ ಈ ಥರದೊಂದು ಪೋಸ್ಟ್ ಕೊಟ್ಟಿದ್ದಾರೆ, ಈ ವಿಚಾರವೂ ಕೂಡ ಚರ್ಚೆ ಆಗ್ತಾ ಇದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ TV5, ಇದು ವಾಸ್ತವದ ಪ್ರತಿ.